ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೆಯ ಮಗಳು Girija Hiremath. Welcome to Gavi Siri all in one channel. Blouse ಪೀಸಿನಿಂದ ದೇವಿಗೆ ಹೇಗೆ ಅಲಂಕಾರ ಮಾಡೋದು ನೋಡ್ಕೊಂಬಂದ್ಬಿಡೋಣ ಬನ್ನಿ. ಮೊದಲು ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಡು 2 ಇಂಚಿನ ಅಗಲಕ್ಕೆ ನೆರಿಗೆಗಳನ್ನು ಮಾಡುತ್ತಾ ನೀಟಾಗಿ ನೆರಿಗೆಗಳನ್ನು ಮಾಡಿಕೊಳ್ಳಿ. ಸರಿಯಾಗಿ ನೆರಿಗೆಗಳನ್ನು ಮಾಡಿಕೊಂಡ ನಂತರ ಅದಕ್ಕೆ ಒಂದು ಬಟ್ಟೆಯ ಕ್ಲಿಪ್ಪನ್ನು ಹಾಕಿ ಸರಿಯಾಗಿ ಹೊಂದಿಸಿಕೊಳ್ಳಿ. ಇವಾಗ ಎರಡೂ ಭಾಗಗಳು ಈಕ್ವಲ್ ಆಗುವಂತೆ ಎರಡೂ ಕಡೆಗೆ ಹಾಕಿ ಸರಿಯಾಗಿ ಜೋಡಿಸಿಕೊಂಡು ಮುಖದ ಭಾಗದ ಮುಂದೆ ಎರಡೂ ಕಡೆಯ ತುಂಡುಗಳನ್ನು ಜೋಡಿಸುವಂತೆ ಒಂದು ಪಿನ್ನನ್ನು ಹಾಕಿ ನಂತರ ಎರಡೂ ಕಡೆಯ ಕ್ಲಿಪ್ಗಳನ್ನು ತೆಗೆದು ನೆರಿಗೆಗಳನ್ನು ನೀಟಾಗಿ ಜೋಡಿಸಿಕೊಳ್ಳಿ. ನೆರಿಗೆಗಳನ್ನು ಚೆನ್ನಾಗಿ ಜೋಡಿಸಿ ನೀಟಾಗಿ ಹೊಂದಿಸಿಕೊಂಡು ನಂತರ ಇನ್ನೊಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಡು ಅದಕ್ಕೂ ಕೂಡ ಚಿಕ್ಕ ಚಿಕ್ಕ ನೆರಿಗೆಗಳನ್ನಾಗಿ ಮಾಡಿಕೊಂಡು ಒಂದು ರಬ್ಬರ್ನ ಸಹಾಯದಿಂದ ಅದಕ್ಕೆ ಒಂದು ನಾಟನ್ನು ಹಾಕಿ. ನಾಟ್ ಹಾಕಿದ ಬ್ಲೌಸ್ ಪೀಸನ್ನು ತೆಗೆದುಕೊಂಡು ಹೋಗಿ ದೇವಿಯ ಹಿಂಭಾಗಕ್ಕೆ ಹೂವಿನ ಅಲಂಕಾರದಂತೆ ಆ ಬ್ಲೌಸ್ ಪೀಸನ್ನು ಜೋಡಿಸಿ ಅದರಿಂದ ಹಿಂದೆ ಕಾಣುವ ಕೋಲನ್ನು ಮರೆಮಾಚಿಸಿ ಈ ರೀತಿ ಅಲಂಕಾರವನ್ನು ಮಾಡಿ ಸರಿಯಾಗಿ ಜೋಡಿಸಿ. ಈಗ ಒಂದೊಂದಾಗಿ ಆಭರಣಗಳನ್ನು ಹಾಕುತ್ತಾ ಹೋಗೋಣ. ಮೊದಲು ಸೊಂಟಕ್ಕೆ ಡಾಬು ಕಟ್ಟುವ ಥರ ಒಂದು ಸೊಂಟದ ಪಟ್ಟೆಯನ್ನು ಕಟ್ಟಿ ಅಲಂಕಾರವನ್ನು ಸರಿಪಡಿಸಿಕೊಳ್ಳುತ್ತಾ ನೆರಿಗೆಗಳನ್ನು ಸರಿ ಮಾಡಿ. ಅತಿ ಟೈಟಾಗಿ ಕಟ್ಕೋಬೇಡಿ, ಲೂಸಾಗಿ ಕಟ್ಕೊಳ್ಳಿ, ಯಾಕೆಂದರೆ ನೆರಿಗೆಗಳು ಸರಿ ಮಾಡೋಕ್ಕೆ ಅನುಕೂಲ ಆಗುತ್ತೆ ಹಾಗಿದ್ದರೆ. ನಂತರ ಒಂದು ನೆಕ್ಲೆಸನ್ನು ಹಾಕಿಕೊಳ್ಳಿ. ಅದನ್ನು ನೀಟಾಗಿ ಕತ್ತಿಗೆ ಬರುವವರೆಗೂ ನೀಟಾಗಿ ಹಾಕಿ. ಆಭರಣಗಳನ್ನು ಹಾಕಿದ ನಂತರ ನೆರಿಗೆಗಳನ್ನು ಸರಿ ಮಾಡಿಕೊಳ್ಳಿ. ನೆರಿಗೆಗಳನ್ನು ಸರಿ ಮಾಡಿಕೊಳ್ಳಿ. ನೋಡಿ, ಟೈಟಾಗಿ ಕಟ್ಕೊಂಡಿದ್ರೆ ನೆರಿಗೆಗಳನ್ನು ಸರಿ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ಹೇಳಿದೆ ನಾನು ಸ್ವಲ್ಪ ಲೂಸಾಗಿ ಕಟ್ಕೊಂಡ್ರೆ ಈ ರೀತಿ ನೆರಿಗೆಗಳನ್ನು ಕೊನೆ ಸ್ಟೇಜ್ನಲ್ಲಿ ನಾವು ಸರಿ ಮಾಡ್ಕೋಬೋದು. ಹೇಗೆ ಕಾಣಿಸ್ತಾ ಇದೆ ನೋಡಿ, ದೇವಿ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಸಿಂಪಲ್ಲಾಗಿ ಒಂದು ಬ್ಲೌಸ್ನಿಂದ ಯಾವ ರೀತಿ ಅಲಂಕಾರ ಮಾಡೋದು ದೇವಿಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you for watching.